ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಇವತ್ತು ನಾನು ಹೇಳಬೇಕು ಅಂದ್ಕೊಂಡಿರೋ ವಿಷಯ ಏನು ಅಂತಂದರೆ, ಮದುವೆ ಆಗಬೇಕಾಗಿರೋ ಹೆಣ್ಣು ಮಕ್ಕಳು, ನಿನಗೆ ಮದುವೆ ಆಗೋ ಹುಡುಗ ಹೇಗಿರಬೇಕು, ಏನು ಬಯಸ್ತಿದ್ಯಾ ಹುಡುಗನಿಂದ ಅಂತ ಏನಾದರೂ ಕೇಳಿದ್ರೆ, ಮುಖ್ಯವಾಗಿ ಹೇಳೋದೇನು ಅಂತಂದರೆ, ಆ ಹುಡುಗ ನಾನು ಹೇಗೆ ಹೇಳಿದ್ರೆ ಹಾಗೆ ಕೇಳಬೇಕು, ನಾನು ಏನು ಹೇಳಿದ್ರೂ ಸರಿ ಅಂತ ತಲೆ ತೂಗಬೇಕು, ಅಂದರೆ ತಲೆ ಅಲ್ಲಾಡಿಸ್ಬೇಕು ಅಂತ ಒಂದು ಹೇಳ್ತಾರೆ. ಇನ್ನೊಂದೇನು ಅಂತಂದರೆ, ತಂದೆ ತಾಯಿನ ದೂರ ಇಡಬೇಕು, ನಮ್ಮ ಜೊತೆ ಇರಕೂಡ್ದು ಅಂಥೇಳಿ ಹೇಳ್ತಾರೆ ತುಂಬ ಜನ ಹೆಣ್ಮಕ್ಳುಗಳು. ಆದರೆ ಒಂದು ಮಾತು ಹೇಳ್ತೀನಿ ನಾನು, ನೀವು ಹುಡುಗನ ಅಪ್ಪ ಅಮ್ಮನ ನೋಡ್ಕೊಳ್ಳಲ್ಲ ಅಂತೀರ, ಆದರೆ ಆ ಹುಡುಗಿಗೂ ಅಪ್ಪ ಅಮ್ಮ ಇರ್ತಾರೆ, ಅವರನ್ನು ಆ ಹುಡುಗ ನೋಡ್ಕೋಬೇಕು. ಇದೆಷ್ಟು ಸರಿ ನೀವೇ ಹೇಳಿ? ಅದೊಂದು. ಇನ್ನೊಂದೇನು ಅಂದರೆ, ಗುಣ ಎಷ್ಟು ಮುಖ್ಯ ಅಂದರೆ, ನಾವು ಚೆನ್ನಾಗಿರಬೇಕು ಅಂದರೆ ತುಂಬ ಮುಖ್ಯ ಆಗೋದೇನು ಅಂದರೆ ಗುಣ. ಅವನು ಒಳ್ಳೆಯವನ, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾನ ಅನ್ನೋದೇ ಮುಖ್ಯವಾಗಿ ನೋಡಬೇಕಾಗಿರೋದು. ಅದನ್ನು ಯಾರೂ ನೋಡಲ್ಲ. ಈ ಹೆಣ್ಮಕ್ಳುಗಳು ಹೇಗೆ ಕುಣಿತಾರೆ ಅದೇ ಥರ ತಂದೆ ತಾಯಿಗಳು ಸರಿ ಅಂತ ಹೇಳ್ತಾರೆ, ಅವ್ರ ತಾಳಕ್ಕೆ ತಂದೆ ತಾಯಿಗಳು ಕುಣಿತಾರೆ. ಆದರೆ ಆ ಥರ ಕುಣಿಬಾರ್ದು ಅಂತ ಹೇಳಿ ಒಂದು ತಾಯಿ ಮಗಳಿಗೆ ಹೇಗೆ ಬುದ್ಧಿ ಕಲಿಸ್ತಾಳೆ ಅಂದರೆ, ಎಡವುತ್ತಾ ಇರೋ ಮಗಳಿಗೆ ತುಂಬ ಚೆನ್ನಾಗಿ ಒಂದು ತಾಯಿ ಬುದ್ಧಿ ಕಲಿಸಿದಾಳೆ. ಅದು ಹೇಗೆ ಏನು ಎತ್ತ ಅನ್ನೋದನ್ನು ನಿಮಗೆ ಇವತ್ತು ತಿಳಿಸ್ಕೊಡೋಣ ಅಂದ್ಕೊಳ್ತಾ ಇದ್ದೀನಿ. ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಅದೇನು ಅನ್ನೋದನ್ನು ತಿಳಿಸ್ತೀನಿ ನಿಮಗೆ. ಯು ಪಿನಲ್ಲಿ ನಡೆದ ಒಂದು ಘಟನೆ ಇದು. ಅಲ್ಲಿ ಇದ್ದ ಒಂದು ತಾಯಿ ಮಗಳು, ಮದುವೆ ವಯಸ್ಸಿಗೆ ಬಂದಿರೋ ಮಗಳಿಗೆ ಹುಡುಗನ್ನ ಹುಡುಕ್ತಿರ್ತಾಳೆ. ಆಗ ತಾಯಿ ಮಗಳನ್ನು ಕೇಳ್ತಾಳೆ, ನೀನು ಮದುವೆ ಆಗಬೇಕು ಅಂದ್ಕೊಂಡಿರೋ ಹುಡುಗಂಗೆ ಯಾವ್ಯಾವ ಕ್ವಾಲಿಟೀಸ್ ಇರಬೇಕು, ನೀನೇನು ಬಯಸ್ತಿದೀಯಾ ಹುಡುಗನಿಂದ ಅಂತ ಕೇಳಿದ್ರೆ, ನನಗೆ ಪ್ರೈವಸಿ ಇರಬೇಕು, ನಾನು ಸ್ವತಂತ್ರವಾಗಿರಬೇಕು ಅಂದರೆ ಆ ಹುಡುಗಂಗೆ ತಂದೆ ತಾಯಿ ಇಬ್ಬರೂ ಇರಬಾರ್ದು, ನಾನು ಅವನು ಇಬ್ಬರೇ ಇರಬೇಕು. ಆವಾಗ ನಾನು ಯಾವ ಥರ ಇದ್ದರೂ ಹೇಗಿದ್ದರೂ ಯಾರೂ ಕೇಳಲ್ಲ, ಯಾಕೆಂದರೆ ನನ್ನ ಗಂಡ ಆದವನು ನಾನು ಹೇಳ್ದಂಗೆ ಕೇಳ್ತಾನೆ, ತಡೆಯೋರು ಯಾರೂ ಇರಲ್ವಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ತಂದೆ ತಾಯಿ ಇಲ್ಲದೆ ಇರೋ ಹುಡುಗನ, ಅಂದರೆ ಇಲ್ಲದೇ ಇರೋ ಹುಡುಗ ಅಂದರೆ ಅವ್ರನ್ನ ದೂರ ಇಡಬೇಕು, ಆ ಥರ ಒಪ್ಕೊಳ್ಳೋ ಅಂಥ ಹುಡುಗನ ನೀನು ಹುಡುಕು ಅಂತ ಹೇಳಿ ಆ ಮಗಳು ಕೇಳ್ತಾಳಂತೆ ತಾಯಿನ. ನೋಡಿ, ನಾವು ಮಕ್ಕಳನ್ನು ತಿದ್ದಬೇಕು ಅಂತಂದರೆ ನಮ್ಮ ರೂಟಲ್ಲಿ ಎಷ್ಟು ಎಳೆಯೋಕ್ಕೆ ಅಂತ ಪ್ರಯತ್ನ ಪಟ್ಟರು, ಎಷ್ಟು ತಿಳಿಸ್ಬೇಕು ಅಂದ್ಕೊಂಡ್ರೂ ಕೆಲವು ಮಕ್ಳುಗಳು ಅರ್ಥ ಮಾಡ್ಕೊಳ್ಳಲ್ಲ. ನೀನೇ ತಪ್ಪಾಗಿ ತಿಳ್ಕೊಳ್ತಿದ್ಯಾ, ನೀನು ಮಾಡೋದೇ ತಪ್ಪು, ನಾನು ಸರಿಯಾಗೇ ಇದ್ದೀನಿ ಅಂಥೇಳಿ ಮಂಡವಾದ ಮಾಡ್ತಾರೆ. ಅಂಥ ಸಮಯದಲ್ಲಿ ನಾವು ಅವ್ರ ರೂಟಲ್ಲೇ ಹೋಗಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ನೀನು ಮಾಡ್ತಿರೋ ತಪ್ಪು ನೋಡು ಅಂಥೇಳಿ ತೋರಿಸ್ಬೇಕು ಅಂದಾಗ ನಾವು ಅವ್ರ ರೂಟಲ್ಲೇ ಹೋಗಬೇಕು. ಅದೇ ಥರನೇ ಇವ್ರ ತಾಯಿ ಕೂಡ ಸರಿನಮ್ಮ ಆಯಿತು, ನೀ ಹೇಳ್ದಂಗೆ ಆಗಲಿ ಅಂತ ಹೇಳಿ ಮೂರು ವರನ ನೋಡ್ತಾಳಂತೆ ತಾಯಿ. ನೀನು ಯಾರನ್ನು ಚೂಸ್ ಮಾಡ್ತೀಯೋ ಅವ್ರಿಗೆ ಕೊಟ್ಟು ನಿನ್ನ ಮದುವೆ ಮಾಡ್ತೀನಿ. ಒಬ್ಬರು ಡಾಕ್ಟ್ರು, ಇನ್ನೊಬ್ಬ ಇಂಜಿನಿಯರು, ಇನ್ನೊಬ್ಬ ಲಾಯರು. ಇವ್ರು ಮೂರು ಜನದಲ್ಲಿ ನಿನಗೆ ಯಾರು ಇಷ್ಟನೋ ಅವ್ರಿಗೆ ಕೊಟ್ಟು ನಿನ್ನ ಮದುವೆ ಮಾಡ್ತೀನಿ, ಮಾತಾಡು ಅಂತ ಹೇಳಿ ಕರ್ಕೊಂಬಂದು ತೋರಿಸ್ತಾಳಂತೆ ಮಗಳಿಗೆ. ತೋರಿಸಿದಾಗ ಎಲ್ಲ ಸರಿ, ಹಾಂ ಇನ್ನೊಂದು ಹೇಳ್ತಾಳಂತೆ ತಾಯಿ, ಇಷ್ಟಿಷ್ಟು ಸಂಪಾದನೆ ಮಾಡ್ತಾರೆ ತಿಂಗಳಿಗೆ, ನೀನು ಹೇಗೆ ಬೇಕಾದ್ರೂ ಬದುಕ್ಬೋದು ಅಂಥೇಳಿ ಅದನ್ನು ಹೇಳ್ತಾಳಂತೆ ತಾಯಿ. ಹೇಳಿದಾಗ ಎಲ್ಲ ಸರಿಯಮ್ಮ, ನಾನೇನೋ ಪರೀಕ್ಷೆ ಮಾಡ್ತೀನಿ, ನನಗೆ ಯಾರು ಇಷ್ಟನೋ ಅವ್ರನ್ನೇ ಹೇಳ್ತೀನಿ ನಿನಗೆ, ಆದರೆ ನೀನು ಯಾಕೆ ಈ ಅನಾಥಾಶ್ರಮಕ್ಕೆ ಕರ್ಕೊಂಡು ಬಂದು ಅಂತ ಹೇಳಿ ಮಗಳು ಕೇಳ್ತಾಳಂತೆ. ಕೇಳಿದಾಗ ಇಷ್ಟೇ ಹೇಳ್ತಾಳಂತೆ ತಾಯಿ, ತಂದೆ ತಾಯಿ ಇರೋ ಅಂಥ ಹುಡುಗನ ನೋಡಿದ್ರೆ ನೀನು ಹೊರಗಡೆ ಕರ್ಕೊಂಡು ಹೊರಟೋಗ್ತೀನಿ, ತಂದೆ ತಾಯಿ ಜೊತೆ ಇರಬಾರ್ದು ಅಂತ ಹೇಳಿ ನೀನು ಹೇಳ್ತೀಯ ಆ ಹುಡುಗನಿಗೆ. ಅಂದರೆ ನೀನು ಹೇಳ್ದಂಗೆ ಕೇಳಬೇಕು, ಸಪ್ರೇಟ್ ಇರಬೇಕು ಅಂತೀಯ. ಅವ್ರಿಗೆಷ್ಟು ನೋವಾಗತ್ತೆ ಆ ತಂದೆ ತಾಯಿಗೆ. ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿರ್ತಾರೆ, ಪ್ರೀತಿಯಿಂದ ಬೆಳೆಸಿರ್ತಾರೆ. ಅಂಥ ಹುಡುಗನ ನೀನು ಕರ್ಕೊಂಡು ಹೋಗ್ತೀನಿ ಅಂದರೆ ಅವ್ರಿಗೆ ನೋವಾಗತ್ತೆ. ಆ ನೋವು ಕೊಡೋಕ್ಕೆ ನನಗಿಷ್ಟ ಇಲ್ಲ. ಅದೇ ಅನಾಥಾಶ್ರಮದಲ್ಲಿರೋ ಅಂಥ ಹುಡುಗನ ನೀನು ಮದುವೆ ಮಾಡಿಕೊಂಡ್ರೆ ಅವ್ರಿಗೆ ತಂದೆ ತಾಯಿನೇ ಇರಲ್ಲ. ಹೀಗಿದ್ದಾಗ ಬೇರೆ ಮಾಡೋ ಅವಶ್ಯಕತೆ ಇರೋದೇ ಇಲ್ವಲ್ಲಮ್ಮ, ಮಾಡ್ಕೋ, ನಿನಗೆ ಹುಡುಗ ಬೇಕು, ಅಪ್ಪ ಅಮ್ಮ ಅಲ್ವಲ್ಲ ಅಂಥೇಳಿ ತಾಯಿ ಹೇಳ್ತಾಳಂತೆ. ಹೇಳಿದಾಗ ತುಂಬ ಬೇಜಾರಾಗತ್ತೆ, ನಾ ಈ ಥರ ಯೋಚನೆನೇ ಮಾಡಲಿಲ್ವಲ್ಲಮ್ಮ, ನಂದು ತಪ್ಪೇ, ಇನ್ಮೇಲಿಂದ ನಾನು ಆ ಥರ ತಪ್ಪು ತಪ್ಪಾಗಿ ಯೋಚನೆ ಮಾಡಲ್ಲ, ದೊಡ್ಡ ಕುಟುಂಬ ಇರೋ ಅಂಥ ಒಂದು ಹುಡುಗನ್ನೇ ನೋಡು, ಆ ಹುಡುಗನ ಮದುವೆ ಮಾಡಿಕೊಂಡು ಅವರ ಜೊತೆನೇ ನಾನು ಅಡ್ಜಸ್ಟ್ ಆಗೋಕ್ಕೆ ಪ್ರಯತ್ನ ಪಡ್ತೀನಿ ಅಂಥೇಳಿ ಆ ಹುಡುಗಿಗೆ ಗೊತ್ತಾಗಿ ಅದೇ ಥರ ಹೇಳ್ತಾಳಂತೆ ತಾಯಿ ಹತ್ರ, ಇಲ್ಲಮ್ಮ ನೀ ಹೇಳ್ದಂಗೆ ಕೇಳ್ತೀನಿ ಅಂಥೇಳಿ. ಆಮೇಲೆ ದೊಡ್ಡ ಕುಟುಂಬ ಇರೋ ಅಂತ ಹೇ ಇರೋ ಅಂತಹ ಒಂದು ಹುಡುಗನ್ನೇ ನೋಡ್ತಾಳೆ ತಾಯಿ. ಅಲ್ಲೇ ಅಂದ್ರೆ ಆ ಹುಡುಗನ್ನೇ ಮದುವೆ ಆಗಿ ಈಗ ಚೆನ್ನಾಗಿದ್ದಾಳೆ ಕೂಡ ಆ ಹೆಣ್ಮಗಳು.
ನಾನು ನಿಮ್ಗಳಿಗಾದರೂ ಅದೇ ಹೇಳ್ತೀನಿ, ಮಕ್ಕಳು ಏನು ಹೇಳಿದ್ರೆ ಅದೇ ಸರಿ ಅಂಥೇಳಿ ನಡ್ಕೊಳ್ಳೋದಲ್ಲ. ಹಿಂದೆಲ್ಲ ಇತ್ತು ಹೌದು, ಕಿರುಕುಳ ಕೊಡ್ತಿದ್ರು ಅತ್ತೆ ಮಾವ ಅನ್ನೋರು. ಈಗ ಆ ಥರ ಇಲ್ಲ. ಯಾಕೆಂದರೆ ಹುಡುಗಿ ಸಿಗೋದೇ ತುಂಬ ಕಷ್ಟ ಆಗಿದೆ ಈಗ. ಇಂಥ ಸಮಯದಲ್ಲಿ ತಂದೆ ತಾಯಿ ಅನ್ನೋರು, ಹುಡುಗನ ಹೆತ್ತ ತಂದೆ ತಾಯಿ ಆ ಹುಡುಗಿ ಹೇಗೆ ಹೇಳಿದ್ರೆ ಹಾಗೆ ಕೇಳಕ್ಕೆ ರೆಡಿ ಇದ್ದಾರೆ ಈಗ. ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅವರು ನೈಂಟಿ ಪರ್ಸೆಂಟ್ ಕೆಳಗಿಳಿದಾಗ ನಾವೊಂದು ಹತ್ತು ಪರ್ಸೆಂಟ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೇನಂತೆ? ನಮಗೂ ಮಗು ಆಗುತ್ತೆ ನಾಳೆ, ನಾವು ಮದುವೆ ಮಾಡಬೇಕು ಆ ಮಗುಗೆ, ಹೆಣ್ಣಾಗಲಿ ಹುಡ್ ಗಂಡಾಗಲಿ ಆ ಮಕ್ಳಿಗೆ ಮದುವೆ ಮಾಡಬೇಕಾ? ಎಕ್ಸಾಂಪಲ್ ಈಗ ನಮಗೆ ಗಂಡು ಮಗನೇ ಹುಟ್ಟಿದ, ಅವನಿಗೂ ಮದುವೆ ಮಾಡಬೇಕು. ಆವಾಗ ಆ ಹುಡುಗಿ ನಮ್ಮ ಮನೆಗೆ ಸೊಸೆ ಆಗ್ತಾಳೆ, ಮದುವೆ ಆದರೆ ಬರ್ತಾಳೆ. ನಮ್ಮನ್ನು ಅಡ್ಜಸ್ಟ್ ಆಗಬೇಕು ಅಂದರೆ ನಾವು ನಮ್ಮ ಅತ್ತೆನ ಸಹಿಸ್ಕೊಳ್ಬೇಕಾ ಬೇಡವಾ? ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾ ಬೇಡವಾ? ಅದೊಂದು ವಿಷಯದಲ್ಲಿ ದಯವಿಟ್ಟು ತುಂಬ ತಪ್ಪು ಮಾಡ್ತಿದ್ದೀರಾ. ನಾವು ಅತ್ತೆ ಆಗಬೇಕು ಮುಂದೆ, ನಾವು ಸೇವೆ ತಗೋಬೇಕು ಅಂದರೆ ಈಗಲಿಂದ ನಾವು ಕೂಡ ಅತ್ತೆ ಸೇವೆ ಮಾಡಿ ನಾವು ಆ ಪುಣ್ಯ ಸಂಪಾದನೆ ಅನ್ನೋದು ಮಾಡಿದ್ರೆ ನಾಳೆ ನಮ್ಮ ಸೊಸೆ ನಮಗೂ ಮಾಡ್ತಾಳೆ ಅನ್ನೋದು ನೆನಪಿನಲ್ಲಿ ಇಟ್ಕೊಳ್ಳಿ. ಇವತ್ತು ನಾವು ಒಳ್ಳೇದು ಮಾಡಿದ್ರೆ ನಮಗೂ ಒಳ್ಳೇದಾಗತ್ತೆ, ನಾವು ಕೆಟ್ಟದ್ದು ಮಾಡಿದ್ರೆ ನಾಳೆ ನಮಗೂ ಕೆಟ್ಟದೇ ಆಗತ್ತೆ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಸರಿನಾ ತಪ್ಪಾ ಯೋಚನೆ ಮಾಡಿ ಮಾಡಿ, ಅದು ಸರಿ ಇದ್ದರೆ ಮಾತ್ರ ಮಾಡಿ. ಇಷ್ಟೇ ನಾನು ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.